ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಸಂಚಾರಿ ಸತೀಶ್ ಮಾತಾಡ್ತಾ ಇರೋಂಥದ್ದು. ಇವತ್ತಿನ ವಿಡಿಯೋಗೆ ಎಲ್ಲರೂ ಕೂಡ ವೀಕ್ಷಕರಿಗೆ ಸ್ವಾಗತ. ಫೇಸ್ಬುಕ್ ಅಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಬಟನ್ ಅನ್ನು ಒತ್ತಿ. ಸ್ನೇಹಿತರೆ, ಏನಪ್ಪ ವಿಚಾರ ಅಂತ ಅಂದ್ರೆ, ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡ್ತಾ ಇರ್ಬೇಕಾದ್ರೆ ಬಹಳ ಮನಸ್ಸಿಗೆ ಬೇಜಾರಾಗ್ತದೆ. ಯಾಕೆ ಅಂತಂದ್ರೆ ಈ ಮೈಕ್ರೋ ಫೈನಾನ್ಸ್ ಹಾವಳಿಗಳಿಂದ ಯಾವ ರೀತಿಯಾಗಿ ಜನಗಳು ತೊಂದರೆಗೆ ಒಳಪಟ್ಟಿದ್ದಾರೆ, ಅವ್ರಿಗೆ ಯಾವ ರೀತಿಯಾಗಿ ಅರೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ, ಈ ರಿಕವರಿ ಬರೋ ಬರೋಂಥವ್ರು ಯಾಕೆ ಈ ಒಂದು ಸಮಸ್ಯೆಯನ್ನ ಜ ಜನರುಗಳು ಅವ್ರ ಮೈ ಮೇಲೆ ಹಾಕೋತಾ ಇದ್ರು ಒಂದು ಕೂಡ ಗೊತ್ತಾಗ್ತಾ ಇಲ್ಲ. ಇವತ್ತು ಅವನ್ ಕೊಡ್ತಾನೆ ಇವನ್ ಕೊಡ್ತಾನೆ ಅಂತ ಹೇಳಿ ಒಂದು ಒಬ್ಬೊಬ್ಬ ನಾಲ್ಕು ಕಡೆ ಮೂರ್ ಕಡೆ ಸಂಘ ಸಂಸ್ಥೆಗಳಿಂದ ಸಾಲಗಳನ್ನ ಮಾಡಿಕೊಂಡು ಇವರ ಹತ್ರ ಯಾಕೆ ಈ ರೀತಿಯಾಗಿ ಫ ಒಂದು ಆ, ಕಷ್ಟಪಡಬೇಕು, ಯಾಕೆ ಒಂದು ಊರು ಬಿಟ್ಟು ಹೋಗತಕ್ಕಂಥ ಕೆಲಸವನ್ನ ಮಾಡಬೇಕು? ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದಾಗ ಹೋಗಿ ಅಡುಗೆ ಮನೇಲಿ ಹೊಂದ್ಕೊಳ್ಳೋ ಮತ್ತೊಂದು ಕಬೋರ್ಡಲ್ಲಿ ಹೊಂದ್ಕೊಳ್ಳೋ ಅಂಥದ್ದು, ಈ ರೀತಿಯಾಗಿ ವಿಡಿಯೋಗಳನ್ನ ಮಾಡಿ ಅವ್ರ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಬಿಡೋವಂಥದ್ದು, ಅವರ ಮಾನ ಮರ್ಯಾದೆ ಎಷ್ಟು ಹೋಗ್ತದೆ.
ಭಯ ಬೀಳ್ಬೇಕಾಗಿರೋದು ಸಾಲ ಕೊಟ್ಟವನು ಸರ್, ತಗೊಂಡವನಲ್ಲ. ಸೊ ತಲೆ ಕೆಡಿಸ್ಕೋಬೇಡಿ. ಅದಕ್ಕೆ ಸಾಲ ಮಾಡಿರೋರು ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ದುರಂತ ಏನಂದ್ರೆ ಸಾಲ ಮಾಡಿದೀವಿ ಅಂತ ತೀರೋಗ್ತಾ ಇದ್ದಾರೆ.
ಇವತ್ತು ಹಳ್ಳಿಗಳಾಗಿರ್ಬೋದು, ಈ ಒಂದು ಏನು ಕುಟುಂಬಗಳು, ಎಷ್ಟೋ ಕುಟುಂಬಗಳು ಇವತ್ತು ಆತ್ಮಹತ್ಯೆಗೆ ಮಾಡ್ಕೊಳ್ಳೋಂಥ ಆಗಿರ್ಬೋದು. ಹಲವಾರು ಪ್ರಕರಣಗಳು ಇವತ್ತು ಬಹಳ ಒಂದು ಬೇ ಬೇಜಾರಾಗಿ ಹೋಗ್ಬಿಟ್ಟಿದೆ. ಯಾಕೆ ಅಂತಂದ್ರೆ ಇವರು ರಿಕವರಿಯನ್ ರಿಕವರಿಯನ್ ಮಾಡ್ಕೊಳ್ಳೋವಂಥ ಒಂದು ನೆಪದಲ್ಲಿ ಜನರ ರಕ್ತಗಳನ್ನ ಹೀರ್ತಾ ಇದ್ದಾರೆ. ಇವರು ಸಾಲ ಕೊಡ್ಬೇಕಾದ್ರೆ ಒಳ್ಳೆ ರೀತಿಯಲ್ಲಿ ಕೊಡ್ತಾರೆ, ಆದ್ರೆ ಒಂದು ತಿಂಗಳು ಎರಡು ತಿಂಗಳು ಹೆಚ್ಚು ಕಮ್ಮಿ ಕಟ್ತಾ ಹೋದಂತ ಸಂದರ್ಭದಲ್ಲಿ, ಆಗದ ಹೋದಂತ ಸಂದರ್ಭದಲ್ಲಿ ಇವರು ಯಾವ ರೀತಿಯಾಗಿ ಜನಗಳಿಗೆ ಒಂದು ತೊಂದರೆಗಳನ್ನ ಕೊಡ್ತಾರೆ ಅನ್ನೋದನ್ನ ನೋಡ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಅವ್ರ ಮನೆ ಮೇಲೆ ಹೋಗಿ ಆ ಬ್ಲಾಕ್ ಪೈಂಟ್ ಅಲ್ಲಿ ಬರೆಯುವಂಥದ್ದು, ಇವ್ರು ಸಾಲ ಕೊಡ್ಬೇಕು ಡೋರ್ ಮೇಲೆ ಅಂತ ಬರೆಯುವಂಥದ್ದು. ಇವತ್ತ ಎಷ್ಟೋ ಜನಗ ಅವ್ರಿಗೆ ಅವ್ರ ಮಕ್ಕಳು ಸ್ಕೂಲ್ ಮುಂದೆ ಹೋಗಿ ಒಂದು ನೀವು ಇವ್ರ ಅಪ್ಪ ದುಡ್ಡು ಕೊಡ್ಬೇಕು ಅಂತ ಹೇಳಿ ಒಂದು ಆ ಸ್ಕೂಲ್ ಮುಂದೆ ಹೋಗಿ ನಿಂತ್ಕೊಳ್ಳೋ ಅಂಥದ್ದು. ಈ ರೀತಿಯಾಗಿ ರಿಕವರಿಗಳು ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ರಿಕವರಿ ಹುಡುಗರುಗಳು ಅವ್ರು ಏನಿರ್ತಾರೆ ಅವ್ರು ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಎಷ್ಟೋ ಜನ ಇವತ್ತು ಹಳ್ಳಿ ಬಿಟ್ಟು ಬೇರೆ ಕಡೆ ಹೋಗಿರಕ್ಕಂಥ ನಿದರ್ಶನಗಳಿದೆ. ಟಿವಿಗಳಲ್ಲಿ ನೋಡ್ತಾ ಇದ್ರೆ ಎಷ್ಟೋ ಜನ ಊರ್ ಬಾಕ್ಲಾಕೊಂಡು ಹೋಗ್ಬಿಟ್ಟಿದ್ದಾರೆ, ಎಷ್ಟೋ ಜನ ಇವತ್ತು ಕಟ್ಟಕ್ಕಾಗ್ತಾ ಇಲ್ಲ, ಆ ರೀತಿಯಾಗಿ ಒಂದು ಹಿಂಸೆಯನ್ನ ಕೊಡ್ತಾ ಇದ್ದಾರೆ. ಅಂದ್ರೆ ನಾನು ಸಾಲ ಮಾಡೋದು ತಪ್ಪು ಅಂತ ಹೇಳಲ್ಲ, ಸಾಲವನ್ನ ಯಾವ ರೀತಿಯಾಗಿ ನಮ್ಗೆ ನಮ್ಮ ಅನುಕೂಲ ತಕ್ಕನಾಗಿ ನಾವುಗಳು ಮಾಡ್ಕೊಳ್ಬೇಕು. ಇವತ್ತು ಅವನ್ ಕೊಡ್ತಾನೆ ಇವನ್ ಕೊಡ್ತಾನೆ ಅಂತ ಎಲ್ಲಾರ ಹತ್ರ ನಾವು ಇಸ್ಕೊಂಡು ಸಾಲ ಮಾಡ್ಕೊಂಡು ಹೋದ್ರೆ ಯಾವ ಮಟ್ಟಕ್ಕೆ ತೀರ್ಸಕ್ಕಾಗುತ್ತೆ? ಇವತ್ತು ನಾವು ಒಂದು ಸಾವಿರ ರೂಪಾಯಿ ದುಡಿದ್ರೆ ಅದಕ್ಕೆ ಒಂದು ಐನೂರು ರೂಪಾಯಿ ಆರ್ನೂರು ರೂಪಾಯಿನೋ ಏನೋ ಒಂದು ನಾವು ಕಟ್ಟುವಂತ ಕೆಲಸವನ್ನ ಮಾಡ್ಕೋಬೇಕು. ಇಲ್ಲ ಸಾವಿರ ರೂಪಾಯಿ ದುಡಿದು ಸಾವಿರ ರೂಪಾಯಿನೇ ನಾವು ಸ ಕಟ್ತೀವಿ ಅಂತ ಅಂದ್ರೆ ನಿಮ್ಮ ಮನೆ ಮಕ್ಳಿಗೆ ಏನ್ ತಿನ್ನಿಸ್ತೀರಿ, ನೀವು ಹೊಟ್ಟೆಗೆ ಏನ್ ತಿಂತೀರಿ? ದಯಮಾಡಿ ನಮ್ಮ ಸಂಘ ಸಂಸ್ಥೆಗಳಲ್ಲಿ ದುಡ್ಡು ತಗೊಳ್ಳೋಂಥವ್ರು ನಿಮ್ಮ ಹಾಸಿಗೆ ಇದ್ದಷ್ಟು ಕೈ ಚಾಚಿ ಯಾಕೆ ಈ ರೀತಿಯಾಗಿ ನಿಮ್ಮ ಮಾನ ಮರ್ಯಾದೆಗಳನ್ನ ಈ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು, ಟಿವಿಗಳಲ್ಲಾಗಿರ್ಬೋದು ಯಾಕೆ ಹರಾಜು ಹಾಕೋತೀರಾ? ಅವನ್ ಯಾವನ ಕೊಡ್ತಾನೆ, ಅವನ ಹೆಸರಲ್ಲಿ ತಗೋತೀರಾ, ಮತ್ತೆ ಇನ್ನೊಬ್ಬನ ಹೆಸರಲ್ಲಿ ತಗೋತೀರಾ? ಈ ರೀತಿಯಾಗಿ ತಗೊಂಡಂತ ಸಂದರ್ಭದಲ್ಲಿ ನಿಮಗೆ ಆ ಟೈಮಲ್ಲಿ ದುಡ್ಡು ಬಂದಾಗ ಒಂದ್ ಸ್ವಲ್ಪ ಖುಷಿ ಅನಿಸ್ಬೋದು. ಆದ್ರೆ ಆ ವಾರ ವಾರ ಬಂದಾಗ ಇಲ್ಲ ಹದಿನೈದು ದಿವಸಕ್ಕೋ ವಾರಕ್ಕೆ ಬಂದಾಗ ಆ ಟೈಮಲ್ಲಿ ಎಲ್ ತತ್ತೀರಾ? ಗ್ರಾಮೀಣ ಪ್ರದೇಶಗಳಲ್ಲಿ ಇವತ್ತು ಎಷ್ಟೋ ಕೆಲಸಗಳು ಕಮ್ಮಿ ಆಗಿದೆ, ಕೆಲಸಗಳಿಲ್ಲ.
ಹಾಗಾಗಿ ನೀವು ಹೆಂಗ್ ಕಟ್ತೀರಾ ಅನ್ನೋದು ಒಂದು ಸ್ವಲ್ಪ ಮನವರಿಕೆ ಮ- ಹಿಡ್ಕೊಂಡು ತಲೆ ಹಿಡ್ಕೊಂಡು ಸಾಲ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿ. ಇತ್ತೀಚಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಅವರು ಸುದ್ದಿಗೋಷ್ಠಿ ಮಾತಾಡಿ, ಮೈಕ್ರೋ ಫೈನಾನ್ಸ್ ಅಸೋಸಿಯೇಷನ್ ಹತ್ರ ಮಾತಾಡಿ, ಯಾವ ರೀತಿಯಾಗಿ ರಿಕವರಿ ಮಾಡ್ತಾ ಇದ್ದೀರಾ ನೀವು, ಆರ್ ಬಿ I guidelines ಅನ್ನ ಗಾಳಿಗೆ ತೂರಿ ಮಾಡ್ತಾ ಇದ್ರಿ, ಇದನ್ನೇನಾದ್ರು ಮಾಡಕ್ ಹೋದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಕಾನೂನು ಕ್ರಮವನ್ನ ಜರುಗಿಸ್ಬೇಕಾಗತ್ತೆ ಅಂತ ಹೇಳಿ ಬಹಳ ಎಚ್ಚರಿಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಆ, ಎಲ್ಲರಿಗೂ ನಮ್ಮ ಅವರಿಗೆ ಅಭಿನಂದನೆಗಳನ್ನ ಸಲ್ಸಕ್ ಬಯಸ್ತೇನೆ. ಯಾಕೆ ಅಂತಂದ್ರೆ ಇಂಥವ್ರಿಗೆ ಯಾವುದೇ ಒಂದು ಗೈ ಆರ್ ಬಿ I guidelines ಇದ್ರೂ ಕೂಡ ಅದನ್ನ ಪಾಲನೆ ಮಾಡದೇನೆ ಈ ರೀತಿಯಾಗಿ ಗಾಳಿಗೆ ತೂರಿ ಬೇರೆ ರೀತಿಯಲ್ಲಿ ರಿಕವರಿ ಮಾಡ್ತಕ್ಕಂಥ ಕೆಲಸವನ್ನ ಎ- ಎರಡು ಪಟ್ಟಲ್ಲ ಹತ್ತು ಪಟ್ಟು ಬಡ್ಡಿಗಳನ್ನ ವಿಧಿಸಿ ಅವ್ರಿಗೆ ಒಂದು ಆ, ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದಯಮಾಡಿ ನಮ್ಮ ಎಲ್ಲ ನಮ್ಮ ಗ್ರಾಮಾಂತರ ಆ, ಗ್ರಾಮಗಳಾಗಿರ್ಬೋದು, ಹಲವಾರು ಯಾರು ಸಂಘ ಸಂಸ್ಥೆಗಳಿಂದ ದುಡ್ಡು ತಗೊಂಡಿದ್ದೀರಿ, ನಿಮ್ಮ ಹಾಸಿಗೆ ಇದ್ದಷ್ಟು ಕೈ ಚಾಚಿ ಇವತ್ತು ಅವ್ನು ಕೊಡ್ತಾನೆ ಇವ್ನು ಕೊಡ್ತಾನೆ ಅಂತ ತಗೊಳಕ್ ಹೋಗ್ಬೇಡಿ. ಇವೆಲ್ಲ ನೋಡಿದಾಗ ಬಹಳ ಬೇಜಾರಾಗ್ತದೆ. ಯಾಕೆ ಅಂತಂದ್ರೆ ನಮ್ಮ ಜೀವನವನ್ನ ನಾವೇ ಹಾಳು ಮಾಡ್ಕೋತಾ ಇದೀವಿ. ಯಾಕೆ ಯಾ- ಈಗ ನೋಡಿ, ನಮ್ ಇವತ್ತು ಯಾರೋ ಒಬ್ಬ ರೈತರೇ ಆಗಿರ್ಬೋದು, ಹಲವಾರು ಆಗಿರ್ಬೋದು, ಇವತ್ತು ಏನೋ ಒಂದು ಒಂದ್ ಎರಡು ಹಸು ಹಿಡ್ಕೊಂಡ್ರು ಅಂತವನು ಮನುಷ್ಯ ಇವತ್ತೇನೋ ನಮ್ಮ ವಾರಕ್ಕೆ ಒಂದ್ ಮೂರ್ ಸಾವಿರ ಬರುತ್ತೆ, ನಾಲ್ಕು ಸಾವಿರ ಬರುತ್ತೆ, ಏ ತಡಿ ಎರಡು ಸಾವಿರ ಕಟ್ಟಿ ಆ, ಇನ್ನೂ ಒಂದ್ ಸಾವಿರ ಉಳಿಸ್ಬೋದು ಅಂತ ಆ ನಿಟ್ಟಿನಲ್ಲೂ ಕೂಡ ಎರಡೆರಡು ಆ ಸಂಘಗಳನ್ನ ಮೇಂಟೈನ್ ಇಲ್ಲ ಮೂರ್ ಮೂರ್ ಸಂಘಗಳು. ಇವತ್ತು ನಮ್ಮ ಹಲವಾರು ಸ್ನೇಹಿತರುಗಳು ನಮ್ಮ ಸ್ನೇಹಿತರುಗಳೇ ಇದ್ದಾರೆ, ಹಲವಾರು ಊರ್ ಕಡೆ ಅವ್ರಿಗೆ ನೆಮ್ಮದಿನೇ ಇಲ್ಲ. ಆ ರೀತಿಯಾಗಿ ಸಂಘಗಳನ್ನ ಕಟ್ಕೊಂಡು ಇಲ್ಲ ಕಣಪ್ಪ, ಎಷ್ಟೋ ನಮ್ಗೆ ಜ ಸಂಘ ಕಟ್ತವ್ರೆ ಬಿಡಲ್ಲ ಅಂತ ಹೇಳಿ ಎಲ್ಲ ಹಗಲು ರಾತ್ರಿ ದುಡ್ದುಕೊಂಡು ಬಂದ್ರು ಕೂಡ ಅವರಿಗೆ ಒಂದು ನೆಮ್ಮದಿ ಅನ್ನೋದು ಸಿಗ್ತಾ ಇಲ್ಲ. ಅವರಿಗೆ ಇವತ್ತು ಯಾವ ರೀತಿಯಾಗಿ ಒಂದು ಆ, ನೋವಾಗ್ತಾ ಇದೆ ಅಂತ ಇವತ್ತು ಗ್ರಾಮಾಂತರ ಪ್ರದೇಶಗಳಲ್ಲಿ ಮೈಕ್ರೋ ಫೈನಾನ್ಸ್ ಎಲ್ಲ ಹಾವಳಿಗಳು ಜಾಸ್ತಿ ಆಗ್ಬಿಟ್ಟಿದೆ. ಇತ್ತೀಚಿನ ಈಗ ಒಂದು ಹತ್ತು ವರ್ಷದ ಹಿಂದ್ಗಡೆ ಇಷ್ಟೊಂದುಗಳು ಇರ್ಲಿಲ್ಲ. ಆದ್ರೆ ಇವ್ರುಗಳೆಲ್ಲ ಬಂದ್ಬಿಟ್ಟು ನಿಮ್ಗೆ ಲೋನ್ ಕೊಡ್ತೀವಿ, ಅವ್ನ್ ಕೊಡ್ತೀವಿ, ಇವ್ನ್ ಕೊಡ್ತೀವಿ ಅಂತ ಹೇಳಿ ಈ ರೀತಿಯಾಗಿ ಒಂದು ಮಾಡಿರುವಂಥದ್ದು ಬಹಳ ಖಂಡನೀಯ. ದಯಮಾಡಿ ನಮ್ಮ ರೈತರು ಎಲ್ಲರೂ ಕೂಡ ಯಾರ್ಯಾರು ಸಂಘ ಸಂಸ್ಥೆಗಳಲ್ಲಿ ದುಡ್ಡು ತಗೊಂಡಿರೋಂಥವ್ರು ಒಂದ್ ಸ್ವಲ್ಪ ಜಾಗೃತಿಯಾಗಿ ವಹಿಸಿ, ನಿಮ್ಮ ಆರ್ಥಿಕತೆ ಯಾವ ತರ ಇರುತ್ತೆ ಆ ರೀತಿಯಾಗಿ ಸಾಲ ಮನ್ನಾ ಮಾಡ್ಕೊಳ್ಳಿ. ಸಾಲ ಮಾಡಬೇಡಿ ಅಂತ ಹೇಳಲ್ಲ, ಅವಶ್ಯಕತೆ ಬಂದಾಗ ನಾನು ಸಾಲ ಮಾಡಬೇಕು, ನೀವು ಸಾಲ ಮಾಡ್ಬೇಕು, ಏನು ಮಾಡೋಕ್ಕಾಗಲ್ಲ. ಅದನ್ನ ಒಂದು ಲಿಮಿಟ್ ಅಲ್ಲಿ ಸಾಲ ಮಾಡಿಕೊಂಡು ನಮ್ಮ ಕುಟುಂಬದ ಕಡೆ ಆಗಿ ನಮ್ಮ ಮಾನ ಮರ್ಯಾದೆ ಈ ಊರ್ ಕಡೆ ಮ- ಇರ್ತೀವಿ. ಯಾವ ರೀತಿಯಾಗಿ ಒಂದು ಒಂದು ಮರ್ಯಾದೆ ಹೋದ್ರೆ ಅವ್ನು ಸಾಲ ಮಾಡ್ಕೊಂಡಿದ್ದಾನಪ್ಪ, ಇವ್ನು ಸಾಲ ಮಾಡ್ಕೊಂಡಿದ್ದಾನಪ್ಪ ಅಂತ ಈ ರೀತಿಯಾಗಿ ಮಾತನಾಡೋ ಬಾಯಿಗೆ ಆಹಾರ ಆಗಕ್ಕೆ ಹೋಗ್ಬೇಡಿ. ನಿಮ್ಮ ಕಾಲು ಎಷ್ಟು ಚಾಚುತ್ತೋ ಅದಕ್ಕಿಂತ ಅದ್ರಷ್ಟೊಳಗಡೆ ಮಾಡ್ಕೊಳ್ಳಿ ಅನ್ನೋದನ್ನ ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೀನಿ. ಮತ್ತೆ ಸರ್ಕಾರ ಏನು ಆಹಾ ಜಿಲ್ಲೆ ಭಾಗದಲ್ಲಿ ಒಂದು ಸಹಾಯವಾಣಿಯನ್ನ ಆ, ತೆಗಿತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ. ಆಹಾ ಡಿ ಸಿ ಕಚೇರಿಗೆ ಒಂದು ಮಾ ಮಾಹಿತಿ ಕೊಟ್ಟಿದ್ದಾರೆ ಅಂತ ಹೇಳಿ ಟಿವಿಯಲ್ಲಿ ತೋರಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಆ ಕೆಲಸ ಆಗಲಿ, ದೊಡ್ಡ ಮಟ್ಟದಲ್ಲಿ ಇಂಥವ್ರಿಗೆ ಕಡಿವಾಣ ಹಾಕಬೇಕು. ರಿಕವರಿ ಅನ್ನೋದ್ರಲ್ಲಿ ಪ- ಪ್ರಾಣ ಹಿಂಡ್ತಿರೋಂತಹ ಈ ಮೈಕ್ರೋ ಫೈನಾನ್ಸ್ಗಳು ಮತ್ತೆ ಹಲವಾರು ಸಂಘ ಸಂಸ್ಥೆಗಳು ಯಾವ್ಯಾವ ಇದೆ.
ಸಾಲ ಕೊಡುವಂಥವು ಯಾವ ರೀತಿಯಲ್ಲಿ ಒಂದು ರಿಕವರಿ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಇಲ್ಲವಾದ್ರೆ ಈ ರೀತಿಯಾಗಿ ಒಬ್ಬ ನೋಡಿ ಕೇಳಿದಾಗ ನಮಗೆ ಭಾಳ ಬೇಜಾರು. ಕಿಡ್ನಿ ಮಾರ್ಕೋ ಕಿಡ್ನಿ ಮಾರ್ತೀನಿ, ನನ್ನ ಸಾಲ ಎಲ್ಲ ತೀರ್ಸುವಂತ ಕೆಲವು ವ್ಯಕ್ತಿಗಳು ಹೇಳೋವಂಥ ನೋಡಿದ್ರೆ ಭಾಳ ಮನಸ್ಸಿಗೆ ಬೇಜಾರಾಗ್ತದೆ.
ನಮ್ಮ ಗೌರ್ಮೆಂಟ್ಗೆ
ಯಾಕೆ ಈ ರೀತಿಯಾಗಿ ಆಗ್ತಾ ಇದೆ?
ಫಸ್ಟ್ ಆಫ್ ಆಲ್ ಫೈನಾನ್ಸ್ ಮೈಕ್ರೋ ಫೈನಾನ್ಸ್ ಅವ್ರು ಮಾಡ್ತಾ ಇರೋ ರೀತಿ ತಪ್ಪಿದೆ.
ಸಾಲವನ್ನ ಮಾಡಬೇಡಿ ಅಂತ ಯಾರು ಹೇಳಲ್ಲ, ಅವಶ್ಯಕತೆ ಇದ್ದಾಗ ಮಾಡಲೇಬೇಕಾಗುತ್ತೆ.
ನಾನು ನಿಮಗೆ ಲೋಕಲ್ ಪೊಲೀಸ್ ಸ್ಟೇಷನ್ ಅವ್ರಿಗೆ ಹೇಳ್ತಾ ಇದ್ದೀನಿ, ಮೈಕ್ರೋ ಫೈನಾನ್ಸ್ಗಳ ಹಾವಳಿ ನಿಲ್ಲಬೇಕು.
ಯಾವ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಸಾಲ ಇಲ್ದನೆ ಮನುಷ್ಯನಲ್ಲಿ ಎಂತೆಂತೋ ಮಹನೀಯರು ಏನೇನಾಗಿದ್ದಾರೆ. ಆದ್ರೆ ಅವ್ರ ಥರ ನಾವು ಆಗಬಾರ್ದು.
ಯಾವುದೇ ಜೀವ ಹೋಗ್ಕೂಡ್ದು, ಹೆಣ್ಮಕ್ಳು ಹೆದರ್ಕೋಬೇಡಿ.
ಇವತ್ತು ಅವನೇನೋ ಮಾಡ್ಬಿಟ್ಟ, ಇವನೇನೋ ಮಾಡ್ಬಿಟ್ಟ, ನಾನು ಯಾಕೆ ಮಾಡಬಾರ್ದು ಅಂತ ಹೋದ್ರೆ ಅಂದ್ರೆ ಅದು ಯಾವುದೇ ರೀತಿಯಾಗಿ ವಿಪಾಕಕ್ಕೆ ತಗೊಂಡೋಗುತ್ತೆ.
ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಯಾರೇ ಮೈಕ್ರೋ ಫೈನಾನ್ಸ್ ಅವ್ರು ಬರಲಿ.
ಯಾವನ ನಮ್ಮ ಕೈಯಲ್ಲಿ ಬ ನಾವು ನಮ್ಮ ಕೈಯಲ್ಲಿ ಎಷ್ಟಿರುತ್ತೋ ಅಷ್ಟೇ ಕೆಲಸ ಕಾರ್ಯಕ್ರಮಗಳನ್ನ, ಆಗ ಹಲವಾರು ವಸ್ತುಗಳಾಗಿರ್ಬೋದು, ಇದಾಗಿರ್ಬೋದು, ತಗೊಳ್ತಕ್ಕಂಥ ಕೆಲಸವನ್ನ ಮಾಡ್ಬೇಕು. ಅತಿ ಹೆಚ್ಚಾಗಿ ನಾವು ಸಾಲ ಮಾಡಿಕೊಂಡು ತಗೊಂಡಾಗ ನಮಗೆ ಪ್ರಾಣಕ್ಕೆ ಕುತ್ತು ಬರುತ್ತೆ. ಸಾಲ ತೀರಿಸ್ತಾ ಹೋದ್ರೆ ಸಾಲ ಕೊಟ್ಟವ್ರು ಬಿಡ್ತಾರ? ಹಾಗಾಗಿ ಈ ಒಂದು ವಿಡಿಯೋ ಎಲ್ಲ ನೋಡಿದಾಗ ನಮಗೂ ಕೂಡ ಮನ್ಸಿಗೆ ಬೇಜಾರಾಯ್ತು. ಹಾಗಾಗಿ ನಾನು ಎಲ್ಲರಿಗೂ ಹೇಳುವಷ್ಟು ಅವರು ದೊಡ್ಡವನಲ್ಲ, ಆದ್ರೆ ಇವೆಲ್ಲ ವಿಚಾರಗಳು, ವಿಡಿಯೋಗಳು, ಮತ್ತೊಂದುಗಳು, ಅವನು ಯಾವನ ಬರ್ತಾನೆ, ಗನ್ ತೋರಿಸ್ತಾನೆ, ಫೈನಾನ್ಸ್ಗಳು ಇದು ಮಾಡ್ತಾನೆ, ಅವೆಲ್ಲ ನೋಡಿದಾಗ ಭಾಳ ಬೇಜಾರಾಗ್ತದೆ. ಈ ಥರ ಈ ರೀತಿಯಾಗಿ ಜನಗಳಿಗೆ ತೊಂದರೆ ಕೊಡ್ತಾರಪ್ಪ, ಇಂಥವ್ರಿಗೆ ಕಡಿವಾಣ ಹಾಕ್ಲೇಬೇಕು. ಸರ್ಕಾರದ ಒಂದು ಎಚ್ಚರಿಕೆ ಸಂದೇಶವನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಸ್ನೇಹಿತರೆ ಯಾರು ಕೂಡ ನಿಮ್ಮ ಕಾಲು ಇದ್ದಷ್ಟು ಚಾಚೆ ಜಾಸ್ತಿ ಸಾಲ ಮಾಡ ಮಾಡ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ದಯಮಾಡಿ ಎಲ್ಲರೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ. ಫೇಸ್ಬುಕ್ಕಲ್ಲಿ ನೋಡ್ತಾರೆ ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನೋಡ್ತಾರೆ ಸಬ್ಸ್ಕ್ರೈಬ್ ಆಗಿ ಅನ್ನೋದನ್ನು ನಾನು ನಿಮ್ಮ ಮುಖಾಂತರ ಹೇಳಕ್ ಬಯಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ನಮಸ್ಕಾರ.